ಡಾಕ್ಟರ್ SL ಭೈರಪ್ಪನವರು ಒಬ್ಬ ಶ್ರೇಷ್ಠ ಕಾದಂಬರಿಕಾರರು, ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತರು, ಸರಸ್ವತಿ ಸಮ್ಮಾನ ಪಡ್ಕೊಂಡಂಥ ಮಹಾ ಮೇರು ವ್ಯಕ್ತಿತ್ವ. ಅಂಥವರು ಮರೆಯಾಗಿರೋದು ಅಪಾರವಾಗಿರುವಂಥ ದುಃಖ ನಾಡಿನ ಎಲ್ಲ ಜನತೆಗೆ ಆಗಿದೆ. ಈ ಸಂದರ್ಭದಲ್ಲಿ ಅವರು ನಮ್ಮೊಂದಿಗೆ ಬಹಳ ಅವಿನಾಭಾವ ಸಂಬಂಧವಿತ್ತು. ಅನೇಕ ಬಾರಿ ಅವರನ್ನು ಭೇಟಿಯಾಗಿ ಅವರೊಂದಿಗೆ ಗಂಟೆಗಟ್ಟಲೆ ಮಾತುಕತೆಯನ್ನು ಮಾಡಿ ಹಿಂದುತ್ವದ ಬಗ್ಗೆ, ಒಬ್ಬ ಸನ್ಯಾಸಿ ಹೇಗಿರಬೇಕು, ಒಬ್ಬ ಸಂತ ಹೇಗಿರಬೇಕು ಅಂಥೇಳಿ ಮಾರ್ಗದರ್ಶನ ಮಾಡಿದಂಥ ಅಪರೂಪದ ಸಾಹಿತಿಗಳು ಅವರು. ಅವರಿಗಿರುವಂತಹ ಹಿಮಾಲಯದ ಜ್ಞಾನವಾಗಲಿ, ನಾವೆಲ್ಲ ಹಿಮಾಲಯದಲ್ಲಿ ಓದಿ ಬೆಳೆದವರು. ಅವರು ಕೂಡ parva ಅನ್ನುವಂಥ ಗ್ರಂಥವನ್ನು ಕಾದಂಬರಿ ಬರೆಯುವಾಗ ಹಿಮಾಲಯಕ್ಕೆ ಹೋಗೇನೆ ಅಲ್ಲಿ ಇದ್ದುಕೊಂಡೇ ಆ ಕಾದಂಬರಿಗಳನ್ನ ಬರೆದಿರುವಂಥದ್ದು. ಇವೆಲ್ಲವನ್ನು ನೋಡಿದಾಗ ಒಬ್ಬ ಮಹಾನ್ ಚೇತನ, ಬಹುತೇಕ ನಮ್ಮ ಜೊತೆಗೆ ಭೈರಪ್ಪನವರು ಇಲ್ಲದೇ ಇರ್ಬೋದು, ಆದರೆ ಅವರ ಬರೆದಂತಹ ಪುಸ್ತಕಗಳು, ಗ್ರಂಥಗಳು ಸದಾಕಾಲ ನಮ್ಮ ಜೊತೆಗಿರ್ತವೆ ಅಂತ ಹೇಳ್ತಾ ಈ ಮೂಲಕ ನಾನು ಆ ಭಗವಂತನಲ್ಲಿ ಅವರಿಗೆ ಚಿರಶಾಂತಿ ನೆಮ್ಮದಿ ಕೊಡಲಿ ಅಂಥೇಳಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.